ನಮ್ಮ ಮುಖಂಡರು, ಅಸಮಾಧಾನದಂಥ ಮುಖಂಡರು ಸಾಕಷ್ಟು ಬಾರಿ ಮುಖಂಡರಿಗೆ ಮತ್ತು ಪದಾಧಿಕಾರಿಗಳಿಗೆ ಮತ್ತು ರಾಜ್ಯ ಮತ್ತು ಜಿಲ್ಲಾ ಮುಖಂಡರಿಗೆ ಎಲ್ಲರಿಗೂ ಮನವಿ ಕೊಟ್ಟಾರ ಸರ್. ಮನವಿ ಕೊಟ್ಟರು ಅವರು ಸ್ಪಂದನೆ ಇಲ್ಲರಿ. ಇವ್ರು ನಾವು ನಮ್ಮದೇನು ಒತ್ತಾಯ ರೀ ನಮ್ಮ ಮುಖಂಡರಲ್ಲಿ, ಬಿಜೆಪಿಯಿಂದ ದೂರ ಉಳಿದಂಥ, ಬಿಜೆಪಿಯಿಂದ ಅಸಮಾಧಾನಗೊಂಡಂಥ ಕಾರ್ಯಕರ್ತರು ಮತ್ತು ಮುಖಂಡರು ಅವ್ರನ್ನ ಪಕ್ಷ ಸಂಘಟನೆ ಮಾಡೋದಾದ್ರೆ ಅವ್ರನ್ನೆಲ್ಲರೂ ವಾಪಸ್ ಗೌರವಯುತವಾಗಿ ವಾಪಸ್ ತೊಗೊಂಬ ಅಂತೇಳಿ ನಾವು ನಿನ್ನೆ ಒಂದು ಸಭೆ ಮಾಡಿ, ಅಸಮಾಧಾನ ಆದಂಥ ಎಲ್ಲ ಮುಖಂಡರು ಸಭೆ ಮಾಡಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ ಸರ್. ಆ ಪತ್ರಿಕಾಗೋಷ್ಠಿಯೊಳಗೆ ನಾವು ಮಾತಾಡಿದ್ವಿ. ಆ ಮಾತಾಡಿದ ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಐತ್ರಿ. ಅದ್ರೊಳಗೆ ನಾವೇನು ಅಸಭ್ಯವಾಗಿ ವರ್ತನೆ ಮಾಡಿಲ್ರಿ. ಆದರೂ ಒಬ್ಬ ಜಿಲ್ಲಾ ಅಧ್ಯಕ್ಷರು, OBC Morcha ಜಿಲ್ಲಾ ಅಧ್ಯಕ್ಷರಾದಂಥ ಸಂಗು ದಳವಾಯಿ ಅವ್ರಿ, ಸಂಗಮೇಶ್ ದಳವಾಯಿ ಅವ್ರಿ, ನಮಗೆ ಫೋನ್ ಮಾಡಿ ಕರೆ ಮೂಲಕ ರೀ, ನಾವು ಕೊನ್ನೂರಿಗೆ ತೆರಳಿದ ನಂತರ ಫೋನ್ ಕರೆ ಮೂಲಕ ರೀ ಗುಂಡಾಗಿರಿ ಬೆದರಿಕೆ ಹಾಕ್ಯಾರ ಸರ್. ಕೊಲೆ ಮಾಡ್ತನು, ಜಮಖಂಡಿ ಬಾ, ಕಾಲು ಮುರಿತನು, ನಿಮ್ಮ ಅವನ ಅಕ್ಕನಂತೆಲ್ಲ ಹೊಲಸು ಪದ ಬಳಸ್ಬಿಟ್ಟಾರ ಸರ್. ವಾಚ್ ಶಬ್ದಗಳನ್ನ ನಿಂದನೆ ಮಾಡ್ಯಾರ ರೀ. ಇದು ಬಿಜೆಪಿಲಿ ಇರ್ತಕ್ಕಂಥ ಸಂಸ್ಕೃತಿ ಅಲ್ಲ ಅಲ್ರಿ ಸರ್ ಅದು. ಅದಕ್ಕೆ ಇಂಥವೆಲ್ಲ ದುರ್ನಡತೆ ನಡ್ಕೋತಿರ್ತಕ್ಕಂಥವ್ರಿಗೆ ನೀವು ಯಾಕೆ ಪದಾಧಿಕಾರಿಗಳು ಕೊಡ್ತೀರಿ? ಯಾವ ಆಧಾರ ಮೇಲೆ ಕೊಟ್ರಿ? ಮತ್ತು ಹಿರಿಯ ಕಾರ್ಯಕರ್ತರು ಎಷ್ಟೋ ಮಂದಿ ನೊಂದಾರ. ಅವ್ರ ಮನಸ್ಸಿಗೆ ಯಾಕೆ ಅವ್ರ ನೊಂದಂಥವ್ರ ಮನಸ್ಸಿಗೆ ಅವ್ರಿಗೆ ತಿಳುವಳಿಕೆ ಹೇಳಿ ಅವ್ರನ್ನ ಇದನ್ನ ಮಾಡಿ ಅವ್ರ ಗೌರವಯುತವಾಗಿ ವಾಪಸ್ ತೊಗೊಂಬರ್ಲಿಲ್ಲ ಯಾಕಂತೇಳಿ ನಾವು ಪ್ರಶ್ನೆ ಮಾಡೀವ್ರಿ ಸರ್. ಆದ್ರೆ ಈ ರೀತಿ ದಬ್ಬಾಳಿಕೆ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕ್ತಾನೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ. ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಈ ರೀತಿ ಬೆಲೆ ಇದನ್ನ ದಬ್ಬಾಳಿಕೆ ಮಾಡ್ತಾರೋ, ಕೊಲೆ ಬೆದರಿಕೆ ಹಾಕ್ತಾರೋ, ಒಬ್ಬ ಜಿಲ್ಲಾ ಅಧ್ಯಕ್ಷರು ಅಂತೇಳಿ ಹೇಳ್ಕೊಂಡವರು, ಅಧಿಕೃತವಾಗಿ ಘೋಷಣೆ ಆದಂಥವ್ರು ಈ ರೀತಿ ದಬ್ಬಾಳಿಕೆ ಹಾಕ್ತಾರೋ. ಅದು ಅಟ್ಟಕ ಬಿಡ್ಲಿಲ್ರಿ ಸರ್. ಮತ್ತೆ ಒಂದು ಅರ್ಧ ಗಂಟೆ ನಂತರ ನಗರ ಮಂಡಲ ಇದು ಗ್ರಾಮೀಣ ಮಂಡಲ ಅಧ್ಯಕ್ಷರಾದಂಥ ಮಲ್ಲು ದಾಣಗೊಂಡವ್ರು ಸರಕ್ಕ, ಯಾಕ್ರಿ ನೀವು ಹಿಂಗ್ಯಾಕೆ ಮಾತಾಡೀರಿ ಅಂತ ಹೇಳ್ತಾರೆ ಸರ್ ಅವರು. ಮಾತಾಡಿ ನಾ ಏನು ಕೇಳಿದ್ರಿ ಅವ್ರಿಗೆ, ಮೂಕ ಬಸವನಗತೆ ಸುಮ್ ಕುಂಡ್ರಬೇಡ್ರಿ, ಪಕ್ಷ ಸಂಘಟನೆ ಒಟ್ಟು ಜಾಗೃತ ಮಾಡ್ರಿ ಅಂತ ಹೇಳಿವ್ರಿ ನಾವು. ನಾ ಅದನ್ನು ಸಮರ್ಥನೆ ಮಾಡ್ಕೋತೀನಿ ರೀ. ಮೂಕ ಬಸವನ ಅಂದಿದ್ದು ಕರೆ ರೀ ಸರ್. ಆದ್ರೆ ಅದಕ್ಕೆ ಅವ್ರು ಅಷ್ಟ ಏನಂತಾರೆ, ಮೂಕ ಬಸವನ ಅಂದಿ ನಾಲ್ಕು ಒದ್ದಾಗ ನಿನಗೆ ಬಗೆ ಹರಿತೈತೆ ಅಂತೇಳಿ ಅವರು ನಮ್ಗೆ ಧಮಕಿ ಹಾಕ್ತಾರೆ ಈ ರೀತಿ. ಮತ್ತು ಅದ ನಂತರ ಮತ್ತು 4 ಗಂಟೆಗೆ ನಮಗೆ ಪಕ್ಕದ ಹಳ್ಳಿ ಗಣಿ ಗ್ರಾಮದ ಕಲ್ಮೇಶ್ ಗೌಡ ನ್ಯಾಮಗೌಡ ಅನ್ನುವಂಥವ್ರು, ಅವರು ಸಹ ಏ ನಿಂದು ಭಾಳ ಆಗೈತಿ, ನಿಂದು ಹಂಗೈತಿ, ನಿನ್ನ ಮುಂದೆ ನೋಡ್ಕೋತೀವಿ ಅಂತೇಳಿ ಅವರು ನಮ್ಗೆ ಧಮಕಿ ಹಾಕ್ಯಾರ ಸರ. ಇದು ನಮ್ಮ ಜೀವ ಬೆದರಿಕೆ ರೀ. ಈಗ ಒಬ್ಬ ಕಾರ್ಯಕರ್ತನಿಗೆ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಈಗ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆದರೂ ಕೂಡ ಇಂಥವ್ರಿಗೆ ನಾ ಜೀವ ಬೆದರಿಕೆ ಹಾಕ್ತಾರಂದ್ರೆ ಸಾಮಾನ್ಯ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೇಕ್ರಿ? ಸಾಮಾನ್ಯರ ಪ್ರಶ್ನೆ ಮಾಡಿದ್ರೆ ಯಾವ ಹಂತಕ್ಕೆ ಹೋಗಿ ಇವರು ದಬ್ಬಾಳಿಕೆ ಮಾಡ್ತಾರ ಅನ್ನೋದು ಇವತ್ತು ಪ್ರಶ್ನೆ ಕಾಡಾಕ್ತೈತಿ. ಅದಕ್ಕೆ ಇದನ್ನ ರಾಜ್ಯ ಮುಖಂಡರು ಹಾಗೂ ಜಿಲ್ಲಾ ಮುಖಂಡರು ಸೂಕ್ತ ಕ್ರಮ ಕೈಗೊಳ್ಬೇಕು. ಇವ್ರನ್ನ ಹುಚ್ಚಾಟನೆ ಮಾಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ. ಆದ್ರೆ ಇವ್ರು ಎಲ್ಲಿವರೆಗೆ ಈ ರೀತಿ ದಬ್ಬಾಳಿಕೆ ನಿಲ್ಲುದಿಲ್ವೋ ಅಲ್ಲಿವರೆಗೆ ನಾವು ಬಿಜೆಪಿ ವಿರುದ್ಧ ಹೋರಾಟನ ನಿಲ್ಸಂಗಿಲ್ರಿ. ನಮ್ಮ ಮುಖಂಡರನ್ನೆಲ್ಲ ಅಸಮಾಧಾನದಂಥ ಮುಖಂಡರು ವಾಪಸ್ ಕರೆ ತರಬೇಕು, ಅವ್ರ ಗೌರವತ ಇದನ್ನ ಮಾಡಬೇಕು. ಈಗಾಗಲೇ ನಾವು ನನ್ನ ಮೇಲೆ ಇಷ್ಟ ಆಗಿಯೂ ಕೂಡ ನಾವು ಇನ್ನೂರಿಗೆ ಎಲ್ಲಿ ಫಿರ್ಯಾದಿ ಕೊಟ್ಟಿದ್ದಿಲ್ಲ ಸರ್. ನಿನ್ನೆ ನಾವು ಏನೋ ಇದು ಗಲಾಟೆ ಆಗೈತಿ, ನಮ್ಮ ಮುಖಂಡರು, ಶಾಸಕರು ಮತ್ತು ಜಿಲ್ಲಾ ಮುಖಂಡರು ಎಲ್ಲರೂ ಕೂಡಿ ಇದನ್ನ ಬಗೆಹರಿಸ್ತಾರೋ ಅನ್ನೋ ಒಂದು ವಿಶ್ವಾಸ ಇತ್ತು ರೀ ನನಗೆ. ಆದ್ರೆ ಇನ್ನೂರಿಗೂ ಯಾವುದೇ ನನಗೆ ಕಾಂಟ್ಯಾಕ್ಟ್ ಮಾಡಿ ಸಮಾಧಾನ ಮಾಡಿ ಮತ್ತು ಅದನ್ನು ಬಗೆಹರಿಸುವಂಥ ವ್ಯವಸ್ಥೆ ಯಾರೂ ಮಾಡಲಿಲ್ಲ ರೀ. ಮೇಲಾಗಿ ಗ್ರಾಮೀಣ ಮಂಡಲ ಅಧ್ಯಕ್ಷರು ಮತ್ತು ಅವ್ರ ಜೋಡಿ ಸಂಗಡಿಗರು ಕೂಡಿ, ಸಂಗು ದಳವಾಯಿ ಅವರು ಕೂಡಿ ಹೋಗಿ ನನ್ನ ಮೇಲೆ ಒಂದು ಫಿರ್ಯಾದಿ ಕೊಡ್ತಾರೆ ಈಗ ನಗರ ಸ್ಟೇಷನ್ದೊಳಗರು ಸರ್. ಇಷ್ಟೆಲ್ಲ ಕೊಟ್ಟರು ಕೂಡ ಮತ್ತು ನಾವು ಒಬ್ಬ ಗುಂಡಾಗಿರಿ ಬೆದರಿಕೆ ಹಾಕಿ, ನಾನು ಕೊಲೆ ಬೆದರಿಕೆ ಹಾಕ್ಯಾರ, ನಾಯಕ ಕೊಡಬಾರದು ಅಂತೇಳಿ ಎಲ್ಲರೂ ಕೂಡಿ ನಾವು ಇವತ್ತು ಸಾಕಷ್ಟು ಕಾರ್ಯಕರ್ತರು, ಸಾರ್ವಜನಿಕರು ಎಲ್ಲರೂ ಬಂದಾರೆ ಸರ್, ನೂರಾರು ಜನ. ಇವ್ರ ಮೂಲಕ ನಮ್ಮ ಮಾನ್ಯ PSI ಸಾಹೇಬರು ಗ್ರಾಮೀಣ ಠಾಣೆಯವರಿಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿವ್ರಿ ಸರ್. ಅದು FIR ಆಗಬೇಕಂತೇಳಿ ನಾವು ಒತ್ತಾಯ ಕೂಡ ಐತ್ರಿ ಸರ್. FIR ಆಗಬೇಕು, ಅವ್ರು ಇಮಿಡಿಯೇಟ್ಲಿ ಅವ್ರನ್ನ ಒಳಗೆ ಹಾಕಬೇಕು, ಕಾನೂನು ಕ್ರಮ ಕೈಗೊಳ್ಳಬೇಕು, ಬಂಧನೆ ಮಾಡಬೇಕು. ಆದ್ರೆ ನನ್ನ ಮೇಲೆ ಆಗಿರ್ತಕ್ಕಂಥ ಅನ್ಯಾಯ ಇನ್ನೊಬ್ರಿಗೆ ಯಾರಿಗೆ ಆಗಬಾರ್ದು, ಇದು ಪನಿಷ್ಮೆಂಟ್ ಆಗ್ಬೇಕು. ಅದಕ್ಕೆ ಇವರು ನಮ್ಮ ಪೊಲೀಸ್ ಠಾಣೆದವರು ಕ್ರಮ ಕೈಗೊಳ್ತಾರ ಅನ್ನೋದು ವಿಶ್ವಾಸ ಐತಿ, ಕ್ರಮ ಕೈಗೊಳ್ಳಲೇಬೇಕು. ಮುಂದೆ ಜಿಲ್ಲಾ ಸಂಬಂಧಪಟ್ಟಂಗೆ ನಮ್ಮ ಬಿಜೆಪಿ ಅಧಿಕಾರಿಗಳು ಏನದಾರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಶಾಸಕರು ಇಂಥ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡುವಂಥದ್ದು ಬಿಜೆಪಿ ಸಂಸ್ಕೃತಿ ಅಲ್ಲ ಅನ್ನೋದು ನಿಮಗೂ ಗೊತ್ತೈತಿ. ಇದು ನಮ್ಮ ಪ್ರತಿ ಇದ್ರೊಳಗೆ ಪಾಠ ಐತಿ. ಇವ್ರು ಸೂಕ್ತ ಕ್ರಮ ಕೈಗೊಂಡು ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು, ಸಂಬಂಧಪಟ್ಟವ್ರನ್ನು ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು. ಈ ರೀತಿ ದುರ್ನಡತೆಗೆ, ವರ್ತನೆಗೆ ಏನು ಅವ್ರು ಇದನ್ನ ಕುಮ್ಮಕ್ಕು ಕೊಡಾಕ್ತಾರೋ ಅವ್ರನ್ನೆಲ್ಲರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅವ್ರನ್ನ ಪದಾಧಿಕಾರಿಗಳನ್ನ ಈಗೇನು ಈಗ ನನಗೆ ಧಮಕಿ ಹಾಕ್ಯಾರೋ ಇವ್ರೆಲ್ಲರನ್ನು ಉಚ್ಚಾಟನೆ ಮಾಡಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಸರ್.
ಈಗ ನಿಮಗೆ ಬೈತಿದ್ದೆ ರೆಕಾರ್ಡಿಂಗ್.